ಪಟ್ಟಣದ ಆಡಳಿತ ಸೌಧದ ಮುಂಭಾಗದಲ್ಲಿ ಸೇರಿದ ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳು ತಮ್ಮ ಕೆಲಸಕ್ಕೆ ಗೈರಾಗಿ ಕಪ್ಪು ಬಟ್ಟೆ ಧರಿಸಿಕೊಂಡು ಆರನೇ ದಿನದ ಧರಣಿಗೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರೈತ ಮುಖಂಡರು ಮುಷ್ಕರಕ್ಕೆ ಸಹಕಾರ ನೀಡಿದರು. ನಂತರ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ಮಾತನಾಡಿ, ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಹಮ್ಮಿಕೊಂಡಂತಹ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ಕೂಡ ಬೆಂಬಲ ಸೂಚಿಸಿದೆ. ಇಂದು ಸರ್ಕಾರವೇ ಬೀದಿಗೆ ಬಂದಂತಾಗಿದೆ. ರಾಜ್ಯಕ್ಕೆ ಮಾತೃ ಇಲಾಖೆ ಆದಂತಹ ಕಂದಾಯ ಇಲಾಖೆ, ಈ ಕಂದಾಯ ಇಲಾಖೆಗೆ ಬೇರು ಈ ಗ್ರಾಮ ಲೆಕ್ಕಾಧಿಕಾರಿಗಳು. ಇವರು ಸಮಾಜಕ್ಕೆ, ರೈತರಿಗೆ ಮುಖ್ಯ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಖ್ಯಮಂತ್ರಿಗಳು ಮತ್ತು ಕಂದಾಯ ಇಲಾಖೆ ಮಂತ್ರಿಗಳು ಹಾಗೂ ಅಧಿಕಾರಿಗಳು ಇವರ ಸಮಸ್ಯೆಗಳನ್ನು ಖುದ್ದಾಗಿ ಆಲಿಸಬೇಕು ಎಂದು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ಕೂಡ ಬೆಂಬಲವನ್ನು ಸೂಚಿಸಿದೆ. ಭಾಗಶಃ ಇವತ್ತು ಸರ್ಕಾರನೇ ಬೀದಿಗೆ ಬಂದಂತ ಆಗಿದೆ. ರಾಜ್ಯಕ್ಕೆ ಮಾತೃ ಇಲಾಖೆ ಆದಂಥ ಕಂದಾಯ ಇಲಾಖೆ ಆದರೆ, ಈ ಕಂದಾಯ ಇಲಾಖೆಗೆ ಬೇರು ಈ ಗ್ರಾಮ ಲೆಕ್ಕಾಧಿಕಾರಿಗಳು. ಈ ಏನು ವಿಲೇಜ್ ಅಕೌಂಟೆಂಟ್ ಅಂತ ಕರಿತೀವಿ, ಬಹಳ ಬಹಳ ಮುಖ್ಯವಾದಂಥ ಒಂದು ಕರ್ತವ್ಯವನ್ನು ಇವತ್ತು ಸಮಾಜಕ್ಕೆ ಸೇತುವೆಯಾಗಿ, ರೈತರಿಗೆ ಸಮಾಜಕ್ಕೆ ಸೇತುವೆಯಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥಲ್ಲಿ ಬಹಳ ಪ್ರಮುಖವಾದಂಥ ಒಂದನ್ನು ನಾವು ನೋಡ್ತೀವಿ ಅಂದರೆ ಅದನ್ನು ನಾನು VA ಗ್ರಾಮ ಲೆಕ್ಕಾಧಿಕಾರಿಗಳ ಮುಖಾಂತರ ನಾನು ನೋಡ್ತಾ ಇದ್ದೀವಿ. ಹಾಗಾಗಿ ನಿಜಕ್ಕೂ ನಾವು ಇವ್ರ ನೋವನ್ನು ಕೇಳ್ತಾ ಇದ್ರೆ, ನಾವು ಇಷ್ಟು ದಿನ ಅನ್ಕೊಂಡಿದ್ವಿ ರೈತಾಪಿ ಸಮುದಾಯಕ್ಕೆ ಸ್ಪಂದಿಸ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಗ್ರಾಮ ಲೆಕ್ಕಾಧಿಕಾರಿಗಳು ಯಾಕೆ ಮೀನಮೇಷ ಎಣಿಸ್ತಾ ಇದ್ದಾರೆ ಅಂತ ಈಗಷ್ಟೇ ಅನ್ನಿಸ್ತಾ ಇದೆ. ನಿಜಕ್ಕೂ ಸರ್ಕಾರ ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ ನಾನು ನೇರವಾಗಿ ಆಗ್ರಹಿಸಲಿಕ್ಕೆ ಬಯಸ್ತೇನೆ. ನಿಜಕ್ಕೂ ನೀವು ನಿಮ್ಮ ಕುಟುಂಬವನ್ನೇ ಕಾಪಾಡಿಕೊಳ್ಳಿಲ್ಲ ಅಂದರೆ ಸಾರ್ವಜನಿಕರ ಪರಿಸ್ಥಿತಿ ಹೇಗೆ ನಿಭಾಯಿಸ್ತೀರಿ ಅನ್ನೋ ಒಂದು ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳ ತವರೂರು ಏನಿದೆ ವನಸಿರಿ ನಾಡು, ಅಷ್ಟೇ ಅಲ್ಲ ರಾಜ್ಯಾದ್ಯಂತ ಇವತ್ತು ಈ ಮುಷ್ಕರ ನಡೆಸ್ತಿರ್ತಕ್ಕಂಥದ್ದು ದುರಂತ ಅಂತಲೇ ನಾನಾದರೂ ಹೇಳಲಿಕ್ಕೆ ಬಯಸ್ತೇನೆ. ದಯಮಾಡಿ ಕೂಡಲೇ ಕಂದಾಯ ಇಲಾಖೆಯ ಪ್ರಮುಖ ಅಧಿಕಾರಿಗಳು, ಮಂತ್ರಿಗಳು, ಹಾಗೆ ನಮ್ಮ ಮೈಸೂರಿನವರೇ ಆದಂಥ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಕೂಡ ಕೂಡಲೇ ಇವರ ಸಮಸ್ಯೆಗಳನ್ನು ಖುದ್ದಾಗಿ ತಾವೇ ಆಲಿಸಿ, ಏಕೆಂದರೆ ಇವರಿಂದನೇ ಮಾತ್ರ ನೀವು ಸಮಾಜವನ್ನು ತಿದ್ದಿ ತೀಡಿ ಸುಧಾರಣೆಗೆ ಮುಂಚೂಣಿ ಸ್ಥಾನಕ್ಕೆ ತರಲಿಕ್ಕೆ ಸಾಧ್ಯ. ಈ ಸತ್ಯ ತಮಗೆ ಗೊತ್ತಿದೆ ಅಂತೇಳಿ ನಾನಾದರೂ ಭಾವಿಸ್ತೇನೆ. ಹಾಗಾಗಿ ಕೂಡಲೇ ಈ ನೊಂದ ಏನು ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಒಂದು ನೋವಿದೆ, ಆ ನೋವನ್ನು ಕೂಡಲೇ ನೀವು ಕರೆಸಿ ಅವ್ರ ಜೊತೆ ಮಾತುಕತೆ ನಡೆಸಿ. ಖಂಡಿತ ಅವರು ಬೇರೆ ಯಾವುದು ಬೇಡಿಕೆಯನ್ನು ಕೇಳ್ತಾ ಇಲ್ಲ, ಫಂಡಮೆಂಟಲ್ ಬೇಸಿಕ್ ಆಫ್ ನೀಡ್ಸನ್ನು ಕೇಳ್ತಿದ್ದಾರೆ. ಬಹುಶಃ ಹಾಗಾಗಿ ಇವತ್ತು ನಿಜಕ್ಕೂ ನೋವಿನ ಸಂಗತಿಯನ್ನು ನಾನು ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ.
ನಮ್ಮ ಹೆಣ್ಮಕ್ಳು ಏನಿದ್ದಾರೆ, ಗ್ರಾಮ ಲೆಕ್ಕಾಧಿಕಾರಿಗಳಾಗಿ ಹೆಣ್ಮಕ್ಳೇನು ಕಾರ್ಯನಿರ್ವಹಿಸ್ತಾ ಇದ್ದಾರೆ, ನಿಜಕ್ಕೂ ಅವ್ರ ನೋವನ್ನ ಈ ಸಮಾಜ ಒಪ್ಲಿಕ್ಕಿಲ್ಲ. ಹಾಗಾಗಿ ಇವತ್ತೇನು ಪ್ರಧಾನಮಂತ್ರಿಯವ್ರು ಕಂಡಂಥ ಕನಸು ಡಿಜಿಟಲ್ ಇಂಡಿಯಾದಲ್ಲಿ ನಾವಿದ್ದೇವೆ. ಹಾಗಾಗಿ ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಕಚೇರಿಗಳಾಗ್ಬೋದು, ಅವರಿಗೆ ಅಗತ್ಯವಾದಂಥ ಹೆಣ್ಣು ಮಕ್ಕಳಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಹಾಗೆ ಅವರ ಪರ್ಸ್ನಲ್ ಮೊಬೈಲಲ್ಲಿ ಡೇಟಾವನ್ನು ನೀವು ಮಾಡಿಸೋದು ಖಂಡಿತ ಖಂಡನೀಯ ಇದು. ಹಾಗಾಗಿ ಆದಷ್ಟು ಕೂಡಲೇ ಸರ್ಕಾರದ ವತಿಯಿಂದಲೇ ನೇರವಾಗಿ ಗ್ರಾಮಾಧಿಕಾರಿಗಳಿಗೆ ಏನಿವತ್ತು ರಾಜ್ಯದ ವ್ಯಾಪ್ತಿಯಲ್ಲಿ 10,000ರಷ್ಟು ಜನ ಕಾರ್ಯನಿರ್ವಹಿಸ್ತಿದ್ದಾರೆ, ಅವರಿಗೆ ನೀವು ನೇಮಕಾತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದ ವತಿಯಿಂದ ಕಂದಾಯ ಇಲಾಖೆಯಿಂದ.
ನಂತರ ತಾಲೂಕು ಗ್ರಾಮ ಆಡಳಿತಾಧಿಕಾರಿಗಳ ಸಂಘದ ಅಧ್ಯಕ್ಷ ಯೋಗೇಶ್ ಮಾತನಾಡಿ, ನೀಡುವ ವೇತನ ಶ್ರೇಣಿ ನಿಗದಿಪಡಿಸಬೇಕು, ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಅಗತ್ಯ ಸೌಲಭ್ಯಗಳನ್ನು ಒದಗಿಸಬೇಕು, ಕ್ಷೇತ್ರ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾಗ ಸಾವಿಗೀಡಾಗುವ ಗ್ರಾಮ ಆಡಳಿತ ಅಧಿಕಾರಿಗಳ ಕುಟುಂಬಗಳಿಗೆ 50 ಲಕ್ಷ ರು ಪರಿಹಾರ ನೀಡಬೇಕು, ಪ್ರಯಾಣ ಭತ್ಯೆ ಹೆಚ್ಚಿಸಬೇಕು ಎಂಬುದು ಸೇರಿದಂತೆ ಅನೇಕ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿದರು.
2024ರಂದು ಸರ್ಕಾರದ ಒಂದು ಆಶ್ವಾಸನೆಯ ಒಂದು ಹೇಳಿಕೆಯೊಂದಿಗೆ ಅಥವಾ ಒಂದು ಅವರ ಒಂದು ಆಶ್ವಾಸನೆಯೊಂದಿಗೆ ನಾವು ಮುಷ್ಕರವನ್ನು ಹಿಂಪಡೆದಿರ್ತೀವಿ. ಅಂದಿನಿಂದ ಇಲ್ಲಿಯವರೆಗೂ ಯಾವುದೇ ರೀತಿಯಾದಂತಹ ನಮ್ಮ ಬೇಡಿಕೆಗಳು ಈಡೇರಿಲ್ಲ. ಆದ್ದರಿಂದ ದಿನಾಂಕ 10/2/2025 ಅಂದರೆ ಇವತ್ತಿನಿಂದ ರಾಜ್ಯ ಸರ್ಕಾರದ ರಾಜ್ಯ ಸಂಘದ ಒಂದು ನಿರ್ದೇಶನದ ಮೇರೆಗೆ ನಾವು ಮತ್ತೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಶಾಂತಿಯುತವಾಗಿ ನಾವು ತಾಲೂಕು ಕಚೇರಿ ಆವರಣದ ಮುಂದೆ ನಾವು ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳು ಇಷ್ಟೇ: ವಿವಿಧ ಇಲಾಖೆಗಳ ಕೆಲಸಗಳನ್ನು ನಮ್ಮ ಇಲಾಖೆಯ ಒಳಗೆ ವಿಲೀನ ಮಾಡಿ ನಮಗೆ ಕೆಲಸನ ಮಾಡಿಸ್ತಾ ಇದ್ದಾರೆ ಅದು, ಮತ್ತು ಹಲವಾರು ಕೆಲಸಗಳನ್ನ ನಮಗೆ ಮೊಬೈಲ್ ಮುಖಾಂತರನೇ ನಡೆಸ್ತಾ ಇರೋದ್ರಿಂದ ಯಾವುದೇ ರೀತಿಯಾದಂತಹ ನಮಗೆ ಮೊಬೈಲ್ ಡಾಟಾ ವ್ಯವಸ್ಥೆ ಮತ್ತು ಮೊಬೈಲ್ ವ್ಯವಸ್ಥೆಯನ್ನು ನಮಗೆ ಮಾಡಿರೋದಿಲ್ಲ. ರಾಜ್ಯ ಸರ್ಕಾರ ಈ ಹಿಂದೆ ಸರ್ಕಾರದ ಒಂದು ಆಶ್ವಾಸನೆಯಿಂದ ಈ ಹಿಂದೆ ಏನು ಹೇಳ್ತಾರೆ, ಟ್ಯಾಬ್ ವ್ಯವಸ್ಥೆ ಮಾಡ್ತೀವಿ ಮತ್ತು ಅನೇಕವಾದಂಥ ಸೌಲಭ್ಯಗಳನ್ನ ಮಾಡ್ತೀವಿ ಅಂತ ಹೇಳಿದ್ರು ಸಹ ಇದುವರೆಗೂ ಯಾವುದೇ ರೀತಿಯಾದಂತಹ ಸೌಲಭ್ಯಗಳು ನಮಗೆ ತಲುಪಿಲ್ಲ. ಆದ್ದರಿಂದ ನಮ್ಮ ಇಲಾಖೆಯಲ್ಲಿ ಹಲವಾರು ರೀತಿಯಾದಂತಹ.
ನಂತರ ಖಜಾಂಚಿ ದೀಕ್ಷಾ ಮಾತನಾಡಿದರು.
ರಾಜ್ಯ ಸಂಘ ನಮಗೆ ನಿರ್ದೇಶನ ನೀಡಿದಾಗ ನಾವು ಎರಡನೇ ಹಂತದ ಮುಷ್ಕರಕ್ಕೆ ಕೂತಿದ್ದೀವಿ. ನಾವು ಯಾಕೆ ಎರಡನೇ ಹಂತದ ಮುಷ್ಕರಕ್ಕೆ ಕೂತಿದ್ದೀವಿ ಅಂತಂದರೆ, ನಾವು ಈಗಾಗಲೇ 6 ತಿಂಗಳ ಮುಂಚೆ ನಾವು ಏನೇನು ನಮ್ಮ ಬೇಡಿಕೆಗಳನ್ನ ಇತ್ತು ಅದು ಯಾವುದೂ ಈಡೇರಿಲ್ಲ. ಈಗ ನಾವು ನೋಡೋದಾದರೆ ನಾನು ಮಹಿಳೆ ಸಮಸ್ಯೆಗಳು ಮಾತ್ರ ನಾನು ಹೇಳ್ತೀನಿ. ಈಗ ಬೆಳಗ್ಗೆ 9 ಗಂಟೆ 10 ಗಂಟೆಗೆ ನಾವು ಇಲ್ಲಿಂದ ನಮ್ಮ ಕೇಂದ್ರ ಸ್ಥಾನ ಹಂಗಂದರೆ ನಾವು ಯಾವ್ಯಾವ ಗ್ರಾಮಗಳಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಲ್ಲಿಗೆ ಹೋದರೆ ನಾವಿನ್ನು ಬರೋದೇ ನಾವು ಸಂಜೆ 6 ಗಂಟೆ ಆಗುತ್ತೆ. ಅಲ್ಲಿ ನಮಗೆ ಮೂಲಭೂತ ಸೌಕರ್ಯಗಳು ಯಾವುದೂ ಇಲ್ಲ, ಯಾವುದೇ ಒಂದು ಕಟ್ಟಡಗಳಿಲ್ಲ, ಅಲ್ಲಿ ಶೌಚಾಲಯಗಳಿಲ್ಲ. ಈಗ ನಾವೇ ತಿಳಿದಂಗೆ ತಿಂಗಳ ತಿಂಗಳ ನಮಗಾಗೋ ಸಮಸ್ಯೆಗಳನ್ನ ನಾವೆಲ್ಲರಿಗೂ ಗೊತ್ತಿರೋ ಸಮಸ್ಯೆಗಳು. ಯಾಕೆ ಅಂತಂದರೆ ಆವಾಗ ನಾವು ಎಲ್ಲಿ ಹೇಗಪ್ಪ ಯಾರ ಮನೆಗೆ ಹೋಗೋದು, ಅಲ್ಲಿ ಯಾವುದೇ ರೈತರ ಬಾಂಧವರ ಮನೆಗಳಿಗೆ ನಾವು ಹೋಗೋದಕ್ಕಾಗೋದಿಲ್ಲ, ಅಥವಾ ಅಲ್ಲಿ ಹೋಗಿ ಮಾಡಿದ್ರು ಅದು ಸರಿ ಬರಲ್ಲ ಅನ್ನೋದು ನಿಮಗೆಲ್ಲ ಗೊತ್ತಿರೋ ವಿಷಯ ಅಲ್ಲಾಗಿರ್ಬೋದು. ಆಮೇಲೆ ಇವಾಗ ಒಂದು ಯಾವುದೋ ಒಂದು ಮರದ ಕೆಳಗಡೆ, ಒಂದು ಕಟ್ಟೆ ಕೆಳಗಡೆ ಕುತ್ಕೊಂಡು ನಾವು ಕೆಲಸ ಮಾಡ್ಬೇಕಂದ್ರೆ ನಮ್ಮ ರಕ್ಷಣೆ ಹೇಗೆ? ಅಲ್ಲಿ ಆ ಮನೆಗೆ ಹೋಗ್ತೀವಿ, ಆ ಮನೆ ಹತ್ರ ಕೂತ್ಕೊಂಡಿರ್ತೀವಿ. ಇವಾಗ ಯಾರೋ ಒಬ್ರು ರೈತ ಒಂದು ನಮ್ದೊಂದು ಕೆಲಸ ಆಗಬೇಕು ಅಂದರೆ ನಮ್ಮದೇ ಆದ ಕಟ್ಟಡ ಇದ್ದರೆ ಬನ್ನಿ ಬನ್ನಿ, ನಮ್ಮ ಕಟ್ಟಡಕ್ಕೆ ಬನ್ನಿ, ನಮ್ಮ ಆಫೀಸಿಗೆ, ನಮ್ಮ ಕಚೇರಿ ಇದೆ ಬನ್ನಿ ಅಂತ ಕರಿಬೋದು. ಈಗ ಅವ್ರು ಹೇಗಾಗಿದೆ ಅಂತಂದರೆ, ಅವ್ರು ನಮಗೆ ಫೋನ್ ಮಾಡಿದ್ರೆ ನಾವು ಎಲ್ಲಿದ್ದೀವಿ, ಹೇಗೆ, ಅವ್ರಿಗೆ ನಾವು ಸಿಗ್ತಾನೂ ಇಲ್ಲ. ಆ ಥರ ಪರಿಸ್ಥಿತಿಗಳಾಗಿದೆ. ನಮ್ಮದೇ ಆದ ಕಟ್ಟಡಗಳಿದ್ದರೆ ಇದು ಯಾವುದೇ ಆದ ಸಮಸ್ಯೆಗಳು. ಈಗ ಎರಡನೇ ಸಮಸ್ಯೆ ಏನು ಅಂದರೆ ಅಂತರ್ಜಿಲ್ಲಾ ವರ್ಗಾವಣೆ. ಅಂತರ್ಜಿಲ್ಲಾ ವರ್ಗಾವಣೆ ಹೇಗೆ ಅಂತಂದರೆ, ಈ ಹಿಂದೆ 5 ವರ್ಷ ನಾವು ಒಂದು ಜಿಲ್ಲೆಯಲ್ಲಿದ್ದು ಆಮೇಲೆ ನಾವು ಅಂತರ್ಜಿಲ್ಲೆ ವರ್ಗಾವಣೆ ತಗೋಬೋದಾಗಿತ್ತು. ಆದರೆ ಈಗ ಏನಾಗಿದೆ ಅಂದರೆ 3 ವರ್ಷದಿಂದ ಅದನ್ನು ನಿಲ್ಲಿಸಿದ್ದಾರೆ. ಅದರಿಂದ ಏನಾಗ್ತಿದೆ ಅಂದರೆ 8 ವರ್ಷದವರೆಗೂ ನಾವು ಇಲ್ಲೇ ಇದ್ದೀವಿ. ಈಗ ಸರ್ಕಾರ ಹೇಳುತ್ತೆ ನೀವು ಆ ಜಿಲ್ಲೆಗಳಲ್ಲೇ ಮದುವೆ ಆಗ್ಬೋದು ಅಂತ. ಇದು ಸಾಧ್ಯನಾ? ಆ ಜಿಲ್ಲೆಗಳಲ್ಲೇ ನಾವು ನಮ್ಮ ನಮ್ಮ ಸಂಸಾರನ ಹುಡುಕೊಳ್ಳೋಕ್ಕೆ ನಮಗೆ ಸಾಧ್ಯನಾ? ಈಗ ಬೇರೆ ಜಿಲ್ಲೆಗಳೊಂದಿಗೆ ನಾವು ಮದುವೆಗಳಾಗಿದ್ದೀವಿ, 8 ವರ್ಷ ಆದರೂ ನಾವು ಇಲ್ಲೇ ಇದ್ದೀವಿ ಸರ್. ನಮ್ಮ ನಮ್ಮ ಕುಟುಂಬದ ಜೊತೆ ನಾವಿಲ್ಲ. ಆಯಿತು, ವಾರಕ್ಕೊಂದ್ಸಲಿ ಆದರೂ ಹೋಗ್ತೀವಿ, ಶನಿವಾರ ಭಾನುವಾರ ಅಂದಕ್ಕೆ ಇವರು ರ್ಯಾಂಕಿಂಗ್ಗಳು ಕೇಳ್ತಾರೆ. ರ್ಯಾಂಕಿಂಗ್ಗಳು ಹೆಂಗೆ ಅಂದರೆ ನಾವು ರಜದ ದಿನನೂ ಬಂದ್ಬಿಟ್ಟು ಕೆಲಸ ಮಾಡಬೇಕು, ಆ ಥರ ರ್ಯಾಂಕಿಂಗ್ಗಳನ್ನ ಕೇಳ್ತಾ ಇದ್ದಾರೆ. ಅದರಿಂದ ಏನಂದರೆ ರಜದ ದಿನಗಳಿಗೂ ಹೋಗೋಕ್ಕಾಗ್ತಾ ಇಲ್ಲ. ಮಕ್ಕಳು ಮರಿ ಎಲ್ಲ ಅಲ್ಲೇ ದೂರಗಳಿರೋದ್ರಿಂದ ಅಲ್ಲೂ ಹೋಗಿ ನಾವು ಇರೋದಕ್ಕಾಗ್ತಿಲ್ಲ. ಈ ಥರ ಹಲವಾರು ಸಮಸ್ಯೆಗಳಿದೆ ಸರ್. ಒಂದಿನ ಇಲ್ಲಿವರೆಗೂ ಬಂದು ಸಹ ನಾವು ಏನು ಎತ್ತ ಏನೂ ಕೇಳ್ತಾ ಇಲ್ಲ. ಆಮೇಲೆ ನಮ್ಮದೇ ಆದ ಸ್ವಂತ ಮೊಬೈಲ್ಗಳಲ್ಲಿ ನಾವು 20 ಆ್ಯಪ್ಗಳನ್ನ ಯೂಸ್ ಮಾಡಿಕೊಂಡು ಕೆಲಸ ಮಾಡಬೇಕು ಅಂತಂದರೆ, ನಾವು ಸರ್ಕಾರ ನಮಗೆ ಸಂಬಳ ಕೊಡ್ತಿದೆ, ನಾವಿಲ್ಲ ಅಂತ ಹೇಳ್ತಾರೆ. ಸರ್ಕಾರದ ಸಂಬಳನ ನಾವು ಉಪಯೋಗಿಸ್ಕೊಂಡು ಮಾಡೋದಾದರೆ ನಮ್ಮ ವೈಯಕ್ತಿಕವಾಗಿ ಸಂಬಳ ಅಂತ ಏನಂತ ಕೊಡ್ತಾ ಇದ್ದಾರೆ ಅವರು? ಇಲ್ಲ ತಾನೆ. ನಮ್ಮದು ವೈಯಕ್ತಿಕ ಸಂಬಳನೇ ನಾವು ಉಪಯೋಗಿಸ್ಕೊಳಕ್ಕಾಗ್ತಾ ಇಲ್ಲ. ಇವ್ರಿಗೆ ನಾವು ನಮ್ಮದೇ ಕಟ್ಟಡಗಳನ್ನ ಕೂರಿಸ್ಕೊಂಡು ನಾವೇ ಚೇರ್ ತೊಗೊಂಡು ನಾವೇ ಟೇಬಲ್ ತೊಗೊಂಡು ಎಲ್ಲ ಮಾಡ್ಕೊಳ್ಳೋದು.
ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಪದಾಧಿಕಾರಿಗಳು ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಸದಸ್ಯರು ಇದ್ದರು.